ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ ಸುಸ್ವಾಗತ. ನಾವು ಇಷ್ಟು ದಿನ ಕರ್ನಾಟಕ ಪಂಚಾಯತ್ ರಾಜ್ ಆ್ಯಕ್ಟ್ 1993ಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿ ಆಗಿರಲಿ, ತಾಲೂಕು ಪಂಚಾಯತಿ ಆಗಿರಲಿ ಮತ್ತು ಜಿಲ್ಲಾ ಪಂಚಾಯತಿ ಆಗಿರಲಿ, ಈ ಮೂರೂ ಪಂಚಾಯತಿಗಳ ಬಗ್ಗೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ 20 ವಿಡಿಯೋದೊಳಗೆ ಪಂಚಾಯತಿಗಳು ಯಾವ ರೀತಿಯಾಗಿ ರಚನೆ ಆಗ್ತವ, ಪಂಚಾಯತಿಗಳಲ್ಲಿ ಸದಸ್ಯರನ್ನು ಯಾವ ರೀತಿಯಾಗಿ ಚುನಾವಣೆ ನಿಂತು ಆಯ್ಕೆ ಆಗ್ತಾರ ಮತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಸಭೆಗಳು ಯಾವ ರೀತಿಯಾಗಿ ನಡೀತಾವ, ಸ್ಥಾಯಿ ಸಮಿತಿಗಳು ಯಾವ ರೀತಿಯಾಗಿ ಆಯ್ಕೆ ಆಗ್ತಾವ, ಅವರ ಕಾರ್ಯಗಳನ್ನು ಮತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಯಾವ ರೀತಿಯಾಗಿ ತೆಗೆದು ಹಾಕ್ತಾರಂತ ಸುದೀರ್ಘವಾಗಿ ಮೂರು ಪಂಚಾಯತಿ ವ್ಯವಸ್ಥೆ ಬಗ್ಗೆ ಸಂಬಂಧಪಟ್ಟಂತೆ 20 ವಿಡಿಯೋದೊಳಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಇದರ ಜೊತೆಗೆ ಮೊನ್ನೆ ಹಿಂದಿನ ವಿಡಿಯೋದೊಳಗೆ ನಾವು ಮೂರು ಪಂಚಾಯತಿ ವ್ಯವಸ್ಥೆ ಬಗ್ಗೆ ಸಂಬಂಧಪಟ್ಟಂತೆ, ಅಂದರೆ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಈ ಮೂರು ಪಂಚಾಯತಿಗಳ ಪ್ರಕರಣಗಳನ್ನು ಯಾವ ರೀತಿಯಾಗಿ ಮೂರು ಪಂಚಾಯತಿಗೆ ಹೋಲಿಕೆ ಮಾಡಿ ಕಂಪೇರ್ ಮಾಡ್ತಾ ಪ್ರಕರಣಗಳ ಬಗ್ಗೆ ನೆನಪಿಟ್ಟುಕೊಳ್ಬೇಕೆಂಬುದನ್ನು ಒಂದು ಹಿಂದಿನ ವಿಡಿಯೋದೊಳಗೆ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇನ್ನು ಇವತ್ತಿನ ವಿಡಿಯೋದೊಳಗೆ ಯಾವುದ್ರ ಬಗ್ಗೆ ಮಾಹಿತಿ ತಿಳ್ಕೊಳಪ್ಪ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಕಂಡುಬರುವ ಶೆಡ್ಯೂಲ್ 4. ಈ ಶೆಡ್ಯೂಲ್ 4 ಯಾವುದ್ರ ಬಗ್ಗೆ ಹೇಳುತ್ತೆ? ತೆರಿಗೆಗಳ ಬಗ್ಗೆ ಹೇಳುತ್ತೆ. ಶೆಡ್ಯೂಲ್ 1 ಗ್ರಾಮ ಪಂಚಾಯತಿ ಬಗ್ಗೆ ಹೇಳುತ್ತೆ, ಶೆಡ್ಯೂಲ್ 2 ತಾಲೂಕು ಪಂಚಾಯತಿ ಬಗ್ಗೆ ಹೇಳುತ್ತೆ, ಶೆಡ್ಯೂಲ್ 3 ಜಿಲ್ಲಾ ಪಂಚಾಯತಿ ಬಗ್ಗೆ ಹೇಳುತ್ತೆ. ನೆಕ್ಸ್ಟು ಶೆಡ್ಯೂಲ್ 4 ಇದು ಪಂಚಾಯತಿಗಳ ತೆರಿಗೆ ಮತ್ತು ಫೀಸುಗಳ ಬಗ್ಗೆ ಹೇಳುತ್ತೆ. ಹಾಗಾದರೆ ಇವತ್ತಿಂದ ಇದರ ಮಾಹಿತಿಯನ್ನು ತಿಳ್ಕೊತ ಹೋಗೋಣ. ನೆಕ್ಸ್ಟು ಅಧ್ಯಾಯ 13 ಯಾವುದ್ರ ಬಗ್ಗೆ ಹೇಳುತ್ತೆ? ತೆರಿಗೆ ಮತ್ತು ಫೀಸುಗಳ ಬಗ್ಗೆ ಹೇಳುತ್ತೆ. ಮೂರು ಪಂಚಾಯತಿಯ ಯಾವ ರೀತಿಯಾಗಿ ತೆರಿಗೆಯನ್ನು ವಿಧಿಸ್ತವ, ಯಾವ ರೀತಿಯಾಗಿ ಸಂಗ್ರಹಣೆ ಮಾಡ್ಬೇಕು ಎಂಬುದನ್ನು ಈ ಅಧ್ಯಾಯ 13 ಹೇಳುತ್ತೆ. ಹಾಗಾದರೆ ಇದರಲ್ಲೇ ಪ್ರಕರಣ 199 ಏನು ಹೇಳ್ತಾ ಇದೆ? ಗ್ರಾಮ ಪಂಚಾಯತಿಗಳಿಗೆ ತೆರಿಗೆಗಳನ್ನು ಇತ್ಯಾದಿಗಳನ್ನು ವಿಧಿಸೋದ್ರ ಬಗ್ಗೆ ಹೇಳುತ್ತೆ. ಒಂದು ಗ್ರಾಮ ಪಂಚಾಯತಿ ಯಾವ ರೀತಿಯಾಗಿ ತೆರಿಗೆಗಳನ್ನು ವಿಧಿಸಬೇಕು, ಅದನ್ನು ಸಂಗ್ರಹಣೆ ಮಾಡಬೇಕು ಅಂತ ಇದು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ತನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವ ಕಟ್ಟಡಗಳಾಗಿರ್ಬೋದು, ಭೂಮಿಗಳ ಮೇಲೆ ತೆರಿಗೆಗಳನ್ನು ವಿಧಿಸುವ ಅಧಿಕಾರ ಗ್ರಾಮ ಪಂಚಾಯತಿಗಿರುತ್ತೆ. ಇದರ ಜೊತೆಗೆ ಗ್ರಾಮ ಪಂಚಾಯತಿಗಳು ಆ ತನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ ನೀರನ್ನು ಸರಬರಾಜು ಮಾಡಿ ತೆರಿಗೆಯನ್ನು ಕೂಡ ವಿಧಿಸಿ ಸಂಗ್ರಹಣೆ ಮಾಡ್ಬೋದು. ಹಾಗಾದರೆ ಗ್ರಾಮ ಪಂಚಾಯತಿ ಎಷ್ಟು ವಿಧದ ತೆರಿಗೆ ಮೇಲೆ ಒಂದು ತೆರಿಗೆಯನ್ನು ವಿಧಿಸುತ್ತಪ್ಪ ಅಂದ್ರೆ 29 ವಿಷಯಗಳ ಮೇಲೆ ತೆರಿಗೆಯನ್ನು ವಿಧಿಸುತ್ತೆ. ಎಷ್ಟು? ಒಂದು ಗ್ರಾಮ ಪಂಚಾಯತಿ 29 ವಿಷಯಗಳ ಮೇಲೆ ತೆರಿಗೆಯನ್ನು ವಿಧಿಸುತ್ತೆ. ಇದು 2017ರ PDOನಲ್ಲಿ ಒಂದು ಕ್ವಶನ್ ಆಗಿತ್ತು. ಗ್ರಾಮ ಪಂಚಾಯತಿ ಎಷ್ಟು ನಮೂನೆಯ ವಿಷಯಗಳ ಮೇಲೆ ತೆರಿಗೆಯನ್ನು ವಿಧಿಸುತ್ತೆ ಅಂತ ಕ್ವಶನ್ ಆಗಿತ್ತು. ಎಷ್ಟು? 29 ವಿಷಯಗಳ ಮೇಲೆ ಒಂದು ತೆರಿಗೆಯನ್ನು ವಿಧಿಸುವ ಅಧಿಕಾರ ಯಾವುದಕ್ಕಿದೆ? ಗ್ರಾಮ ಪಂಚಾಯತಿಗಿದೆ. ಹಾಗಾದರೆ ಗ್ರಾಮ ಪಂಚಾಯತಿ ನಮೂನೆ 4 ಅಂತ ಬರ್ತಾ, ಈ ನಮೂನೆ 4ರಲ್ಲಿ ಕಂಡುಬರುವ ಎಲ್ಲ ವಿಷಯಗಳಿಗೆ ತೆರಿಗೆಯನ್ನು ವಿಧಿಸುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾಗಿದ್ರೆ ಯಾವ ರೀತಿಯಪ್ಪ ಅಂದ್ರೆ ನಮೂನೆ 4ರಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಕೃಷಿ ತೆರಿಗೆ ಆಗಿರ್ಬೋದು, ಜಾಹೀರಾತುಗಳ ಮೇಲೆ ತೆರಿಗೆ ಆಗಿರ್ಬೋದು, ಚಲನಚಿತ್ರ ಮಂದಿರ ಪಡಿಸಿ ಇತರ ಮನರಂಜನೆಗಳ ಮೇಲೆ ತೆರಿಗೆ ವಿಧಿಸ್ಬೋದು ತನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ. ಇದರ ಜೊತೆಗೆ ಕುಡಿಯುವ ನೀರನ್ನು ಸರಬರಾಜು ಮಾಡಲು ತೆರಿಗೆಯನ್ನು ವಿಧಿಸ್ಬೋದು. ಅಂದ್ರೆ ತನ್ನ ಗ್ರಾಮ ಪಂಚಾಯತಿ ಒಳಗೆ ಜಾತ್ರೆಗಳು, ಉತ್ಸವಗಳ ಮೇಲೆ ಪ್ರವಾಸಿ ಫೀಸ್ಗಳನ್ನು ಅದು ವಿಧಿಸ್ಬೋದು. ಇದರ ಜೊತೆಗೆ ಮಾರಾಟಕ್ಕಾಗಿ ತರುವ ಜಾನುವಾರುಗಳ ಮೇಲೆ ಕೂಡ ಅದು ನೋಂದಣಿ ಮೇಲೆ ತೆರಿಗೆಯನ್ನು ವಿಧಿಸುವ ಅಧಿಕಾರ ಪಂಚಾಯತಿಗಿರುತ್ತೆ. ಮತ್ತು ತನ್ನ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವ ಬಸ್ಗಳಾಗಲಿ, ಟ್ಯಾಕ್ಸಿಗಳಾಗಲಿ ಮತ್ತು ಆಟೋ ಸ್ಟ್ಯಾಂಡ್ಗಳ ಮೇಲೆ ಅದು ತೆರಿಗೆಯನ್ನು ವಿಧಿಸುವ ಅಧಿಕಾರ ಪಂಚಾಯತಿಗಿರುತ್ತೆ. ತನ್ನ ವ್ಯಾಪ್ತಿಯೊಳಗೆ ಇರುವ ಆಟೋ ಸ್ಟ್ಯಾಂಡು ಮುಂತಾದವುಗಳ ಮೇಲೆ ಒಂದು ತೆರಿಗೆಯನ್ನು ವಿಧಿಸುವ ಅಧಿಕಾರ ಯಾವುದಕ್ಕಿರುತ್ತೆ? ಪಂಚಾಯತಿಗಿರುತ್ತೆ. ನೆಕ್ಸ್ಟು ಪ್ರಕರಣ 199A ಏನು ಹೇಳುತ್ತೆ? ತೆರಿಗೆಗಳು ಮತ್ತು ತೆರಿಗೆಗಳ ಮೇಲಿನ ಪರಿಷ್ಕರಣೆ ಬಗ್ಗೆ ಹೇಳುತ್ತೆ. ಅಂದ್ರೆ ಈ ಗ್ರಾಮ ಪಂಚಾಯತಿ ತೆರಿಗೆ ನೀಡುತ್ತಲ್ಲ, ಅದನ್ನು ಯಾವ ರೀತಿಯಾಗಿ ಪರಿಷ್ಕರಣೆ ಮಾಡ್ಬೇಕು ಎಂಬುದನ್ನು ಪ್ರಕರಣ 199A ಹೇಳುತ್ತೆ. ಯಾವ ರೀತಿಯಾಗಿ ಮಾಡ್ತಪ್ಪ ಅಂದ್ರೆ, ಗ್ರಾಮ ಪಂಚಾಯತಿ 199ನೇ ಪ್ರಕಾರದಡಿಯಲ್ಲಿ ವಿಧಿಸಬಹುದಾದ ತೆರಿಗೆಗಳು ಮತ್ತು ಅವುಗಳ ದರಗಳ ಮೇಲೆ ಪರಿಷ್ಕರಣೆ ಮಾಡಬಹುದು. ಮೇಲೆ ನೋಡಿದ್ವಲ್ಲ ನಾವು, ನಮೂನೆ 4ರಲ್ಲಿ ಕಂಡುಬರುವ ಎಲ್ಲ ವಿಷಯಗಳ ಮೇಲೆ ತೆರಿಗೆಯನ್ನು ಪರಿಷ್ಕರಣೆ ಮಾಡುವ ಅಧಿಕಾರ ಯಾವುದಕ್ಕಿರುತ್ತೆ? ಗ್ರಾಮ ಪಂಚಾಯತಿಗಿರುತ್ತೆ. ಅದು ಯಾವ ರೀತಿ ಅಂತ ನಾವು ನೋಡೋದಾಗಿದ್ರೆ, ಅನುಸೂಚಿ 4ರಲ್ಲಿ ಕಂಡುಬರುವ ಎಲ್ಲ ತೆರಿಗೆಗಳ ಮೇಲೆ ವರ್ಷಕ್ಕೊಮ್ಮೆ, ಅಂದ್ರೆ ಅನುಸೂಚಿ 4 ಈಗ ಮ್ಯಾಗ ನೋಡಿದ್ವಲ್ಲ, ಅದರಲ್ಲಿ ಕಂಡುಬರುವ ಎಲ್ಲ ವಿಷಯಗಳ ಬಗ್ಗೆ ವರ್ಷಕ್ಕೆ ಒಂದು ಬಾರಿ ಅದನ್ನು ಪರಿಷ್ಕರಣೆ ಮಾಡುವ ಅಧಿಕಾರ ಗ್ರಾಮ ಪಂಚಾಯತಿಗಿರುತ್ತೆ. ಇನ್ನು ಆ ನಮೂನೆ 4ರಲ್ಲಿ ಬಿಟ್ಟು ಉಳಿದ ವಿಷಯಗಳಿರ್ತಾವಲ್ಲ, ಅವುಗಳ ಬಗ್ಗೆ ಪ್ರತಿ 2 ವರ್ಷಕ್ಕೊಮ್ಮೆ ತೆರಿಗೆಗಳನ್ನು ಪರಿಷ್ಕರಣೆ ಮಾಡುವ ಅಧಿಕಾರ ಯಾವುದಕ್ಕಿರುತ್ತೆ? ಪಂಚಾಯತಿಗಿರುತ್ತೆ. ಯಾವ ಪಂಚಾಯತಿ? ಗ್ರಾಮ ಪಂಚಾಯತಿಗಿರುತ್ತೆ. ನೆಕ್ಸ್ಟು ಪ್ರಕರಣ 200 ಇದೇನು ಹೇಳುತ್ತೆ? ತೆರಿಗೆಗಳು ಮತ್ತು ಇತರ ಬಾಕಿಗಳ ವಸೂಲಿ ಬಗ್ಗೆ ಹೇಳುತ್ತೆ. ಅಂದ್ರೆ ಒಂದು ಗ್ರಾಮ ಪಂಚಾಯತಿ ತನ್ನ ವ್ಯಾಪ್ತಿಯೊಳಗೆ ಒಂದು ತೆರಿಗೆಯನ್ನು ವಿಧಿಸುತ್ತಲ್ಲ, ಅದರ ಬಾಕಿಗಳನ್ನು ಯಾವ ರೀತಿಯಾಗಿ ವಸೂಲಿ ಮಾಡ್ಬೇಕು ಎಂಬುದನ್ನು ಇದು ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಒಂದು ಗ್ರಾಮ ಪಂಚಾಯತಿ ಒಳಗೆ ಆ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ತೆರಿಗೆಯನ್ನು ನೀಡಬೇಕಾಗಿರ್ತ ಅಥವಾ ಅದು ಬಾಕಿಯನ್ನು ಉಳಿಸ್ಕೊಂಡಿರ್ತಾನ, ಆತ ಬಾಕಿಯನ್ನು ಉಳಿಸ್ಕೊಂಡಿರ್ತಾನಲ್ಲ, ಆ ಪಂಚಾಯತಿಯ ನೀಡಿದ ನಿಗದಿತ ಸಮಯದೊಳಗೆ ಏನಾದರೂ ಬಾಕಿಯನ್ನು ಒದಗಿಸಿದ್ರೆ ಆತನಿಗೆ ಒಂದು PDO ಅವರು, ಅಂದ್ರೆ ಆ ಗ್ರಾಮ ಪಂಚಾಯತಿ ಒಳಗೆ ಒಬ್ರು PDO ಅಂತ ಇರ್ತಾರೆ, ಅವರು ಒಂದು ನೋಟಿಸನ್ನು ನೀಡ್ತಾರೆ. ನೀವು ಇಂತಿಷ್ಟು ಟೈಮ್ನಾಗ ಒಂದು ಗ್ರಾಮ ಪಂಚಾಯತಿಯ ಬಾಕಿಯನ್ನು ನೀವು ನೀಡಬೇಕಾಗತ್ತೆ ಅಥವಾ ಕಟ್ಟಬೇಕಾಗತ್ತಂತ ಒಂದು ನೋಟಿಸನ್ನು ನೀಡ್ತಾರೆ ಆ ವ್ಯಕ್ತಿಗೆ. ಒಂದು ವೇಳೆ ಆ ವ್ಯಕ್ತಿ ಇರಲಿಲ್ಲಪ್ಪ ಅಂದ್ರೆ ಇನ್ನು PDO ಅವ್ರು ಎಲ್ಲಿ ಒಂದು ನೋಟಿಸ್ ನೀಡಬೇಕಪ್ಪ ಅಂದ್ರೆ, ಆತ ವಾಸ ಮಾಡುವ ಮನೆ ಮೇಲೆ ಮನೆಗೆ ಹೋಗಿ ಒಂದು ನೋಟಿಸನ್ನು ನೀಡಬೇಕಾಗತ್ತೆ. ಆತ ಅಲ್ಲಿ ಇರ್ದಿದ್ರೆ, ಮನೆಯೊಳಗೂ ಇರ್ದಿದ್ರು ಕೂಡ ಏನು ಮಾಡ್ಬೋದು, ಅವನು ಪಂಚಾಯತಿ ಪ್ರದೇಶ ಬಿಟ್ಟು ಹೊರಗಿರ್ತಾನೆ ರೀ. ಅಂದ್ರೆ ತನ್ನ ಪಂಚಾಯತಿ ವ್ಯಾಪ್ತಿಯೊಳಗಿರೋದ್ರಿಂದ ಬೇರೆ ಕಡೆದು ಇದ್ರೆ ಆತನಿಗೆ ಒಂದು ನೋಟಿಸನ್ನು ರಿಜಿಸ್ಟರ್ ಪೋಸ್ಟ್ ಮೂಲಕ ಒಂದು ಕಳಿಸ್ಬೇಕಾಗತ್ತೆ. ಕಳಿಸಿನೂ ಕೂಡ ಆತ ಇದಕ್ಕೆ ರೆಸ್ಪಾನ್ಸ್ ಕೊಡ್ರಿ, ಈ ಮೇಲಿನ ಮೂರು ವಿಷಯಗಳಿಗೆ ರೆಸ್ಪಾನ್ಸ್ ಕೊಡ್ಲಿಕ್ರ ಆತನ ಕಟ್ಟಡ ಅಥವಾ ಭೂಮಿ ಮತ್ತು ಒಟ್ಟು ಅವನ ಆಸ್ತಿ ಇರ್ತತಲ್ಲ, ಅಲ್ಲಿ ಅವನಿಗೆ ಕಾಣುವ ಹಾಗೆ ಒಂದು ನೋಟಿಸನ್ನು ಅಂಟಿಸಿ ಬರ್ಬೇಕಾಗತ್ತೆ. ನೀವು ಗ್ರಾಮ ಪಂಚಾಯತಿ ಇಷ್ಟು ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿದ್ರೆ ಅದನ್ನು ಕಟ್ಟರೆ ನಿಗದಿತ ಸಮಯದೊಳಗೆ ಅಂತ ಒಂದು ನೋಟಿಸನ್ನು PDO ಅವರು ಅಧಿಕಾರಿಗಳು ಒಂದು ಅಂಟಿಸ್ಬೇಕಾಗತ್ತೆ ಅಲ್ಲಿ.
ಆ PDO ಅವರು ಒಂದು ನೋಟಿಸನ್ನು ಅಂಟಿಸ್ತಾರಲ್ಲ, ಅಂಟಿಸಿದ 30 ದಿನದೊಳಗೆ ಸಂಬಂಧಪಟ್ಟಂಥ ವ್ಯಕ್ತಿ ಗ್ರಾಮ ಪಂಚಾಯಿತಿಯ ತೆರಿಗೆಯನ್ನು ಸಂದಾಯ ಮಾಡಲೇಬೇಕಾಗುತ್ತೆ. ಒಂದು ವೇಳೆ ಆತ ಸಂದಾಯ ಮಾಡ್ತಿದ್ದರೆ ಆ ಒಟ್ಟು ಸಾಲ ಇರುತ್ತಲ್ಲ, ಅದರ ಮೇಲೆ 10% ದಂಡವನ್ನು ಕೂಡ ವಿಧಿಸುವ ಅಧಿಕಾರ ಗ್ರಾಮ ಪಂಚಾಯತಿಗಿರುತ್ತೆ. ಹಾಗಾದರೆ ಆ 10% ದಂಡ ನೀಡಿದ ಮೇಲೂ ಒಟ್ಟು ಆತ ತೆರಿಗೆಯನ್ನು ಪಾವತಿಸಿದರೆ ಪಂಚಾಯತಿ ಏನು ಕ್ರಮ ಕೈಗೊಳ್ಬೋದಪ್ಪ ಅಂದ್ರೆ, ಆ ವ್ಯಕ್ತಿಗೆ ಸಂಬಂಧಪಟ್ಟಂಥ ಚರ ಆಸ್ತಿ ಆಗಿರ್ಬೋದು, ಸ್ಥಿರ ಆಸ್ತಿ ಆಗಿರ್ತಾವಲ್ಲ, ಅವನು ಜಪ್ತಿ ಮಾಡಿ ಮಾರಾಟ ಮಾಡಿ ಒಂದು ಪಂಚಾಯತಿ ತನ್ನ ತೆರಿಗೆಯನ್ನು ಅಥವಾ ತನ್ನ ಬರಬೇಕಾದ ಬಾಕಿ ಹಣವನ್ನು ವಸೂಲಿ ಮಾಡ್ಕೊಂತಿಲ್ಲಿ. ಹಾಗಾದರೆ 2015ರೊಳಗೆ ಒಂದು ಎರಡನೇ ತಿದ್ದುಪಡಿ ಅಂತ ತರ್ತಾರೆ ರಮೇಶ್ ಕುಮಾರ್ ವರದಿಯ ಪ್ರಕಾರ ಇದೆ. ಈ ವರದಿಯ ಪ್ರಕಾರ ಏನು ಮಾಡ್ತದಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗೆ ಒಂದು ಅಧಿಕಾರವನ್ನು ನೀಡ್ತಾರೆ. ಏನಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗೆ ನೀಡಬೇಕಿರುವ ತೆರಿಗೆ ವಸೂಲಿ ಮಾಡುವುದು ಪಂಚಾಯತಿಗೆ ಪ್ರಾಥಮಿಕ ಹೊಣೆಗಾರಿಕೆ ಅಂತ ಹೇಳ್ತಾರೆ. ತಿದ್ದುಪಡಿ ಮಾಡಿ ಏನು ಹೇಳ್ತಾರೆ, ಗ್ರಾಮ ಪಂಚಾಯತಿಗೆ ಯಾರು ತೆರಿಗೆ ನೀಡಬೇಕಾಗಿರ್ತದಲ್ಲ ಅದನ್ನು ವಸೂಲಿ ಮಾಡೋದು ಒಂದು ಗ್ರಾಮ ಪಂಚಾಯತಿಯ ಪ್ರಾಥಮಿಕ ಹೊಣೆಗಾರಿಕೆ ಅಂತ ಅಥವಾ ಆದ್ಯ ಕರ್ತವ್ಯ ಅಂತ ಒಂದು ತಿದ್ದುಪಡಿ ಮಾಡಿ ಇದನ್ನು ತರ್ತಾರೆ 2015ರೊಳಗೆ. ಹಾಗಾದಲ್ಲಿ ವಸೂಲಿ ಆಗಬೇಕಾಗಿರುವ ತೆರಿಗೆಯಲ್ಲಿ 80%ಕ್ಕಿಂತ ಕಡಿಮೆ ವಸೂಲಿ ಆಗಿದ್ದರೆ, ಅಂದ್ರೆ ಒಂದು ಯಾರಾದ್ರೂ ಗ್ರಾಮ ಪಂಚಾಯತಿ ಒಂದು ತೆರಿಗೆ ನೀಡಬೇಕಾಗಿರ್ತಲ್ಲ, ಅದನ್ನು ವಸೂಲಿ ಮಾಡ್ಬೇಕಾರೆ 80%ಕ್ಕಿಂತ ಕಡಿಮೆ ಅದು ವಸೂಲಿ ಆಗಿತ್ತಪ್ಪ ಅಂದ್ರೆ ಅದನ್ನು ತನಿಖೆ ಮಾಡ್ಬೇಕಂತ ಇದು ಹೇಳುತ್ತೆ. ಯಾಕಪ್ಪ ಅಂದರೆ ಇಷ್ಟು ಕಡಿಮೆ ಯಾಕೆ ವಸೂಲಿ ಮಾಡಿದಾರ, ಅದರಲ್ಲಿ ಯಾವ್ದು ಆ ವ್ಯಕ್ತಿದ ಏನು ತಪ್ಪಾಯ್ತು, ಏನು ಅಧಿಕಾರಿಗಳು ಏನರ ಭ್ರಷ್ಟಾಚಾರ ಮಾಡ್ಯಾರೋ ಅಂತ ಹಿಂಗೆ ತನಿಖೆ ಮಾಡ್ತಾರೆ. ಯಾಕಂದ್ರೆ ಕಡಿಮೆ ವಸೂಲಿ ಆಗಿರುತ್ತೆ ಇಲ್ಲಿ. ನೆಕ್ಸ್ಟು ಪ್ರಕರಣ 202 ಇದೇನು ಹೇಳ್ತಪ್ಪ ಅಂದ್ರೆ ಕಾರ್ಖಾನೆ ಪ್ರದೇಶಗಳಲ್ಲಿ ತೆರಿಗೆಗಳ ಬಗ್ಗೆ ರಾಜಿ ಮಾಡಿಕೊಳ್ಳುವುದು. ಅಂದರೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಗೊತ್ತುಪಡಿಸಿದಂಥ ನಿಯಮಗಳಿಗೆ ಒಳಪಟ್ಟು, ಅಂದರೆ ಗ್ರಾಮ ಪಂಚಾಯತಿಯ ನಿಯಮಗಳಿಗೆ ಒಳಪಟ್ಟು ಯಾವುದೋ ಗ್ರಾಮ ಪಂಚಾಯತಿ ಪ್ರದೇಶದೊಳಗೆ ಸ್ಥಾಪನೆ ಆಗಿರ್ತಾವಲ್ಲ, ಕೈಗಾರಿಕೆ ಆಗಿರ್ಬೋದು, ಕಾರ್ಖಾನೆ ಆಗಿರ್ಬೋದು, ಇದರ ಮಾಲೀಕರು ಆ ಕೈಗಾರಿಕೆ ಒಳಗೆ ದುಡಿತಿರ್ತಾರಲ್ಲ ನೌಕರರು, ಅವರಿಗೆ ಒಂದು ನಿವೇಶನಗಳನ್ನು ಅಥವಾ ಕಟ್ಟಡಗಳನ್ನು ಅವರು ನಿರ್ಮಾಣ ಮಾಡಿರ್ತಾರೆ. ಅಲ್ಲಿ ಆ ಕಟ್ಟಡಗಳು ಮತ್ತು ಭೂಮಿಗಳಿಗೆ ತೆರಿಗೆಗಳನ್ನು ವಿಧಿಸುವ ಅಧಿಕಾರ ಪಂಚಾಯತಿಗಿರುತ್ತೆ. ಒಂದು ವೇಳೆ ಆತ ವಿಧಿಸಲಿಲ್ಲಪ್ಪ ಅಂದ್ರೆ ಆ ಸಂಬಂಧಪಟ್ಟಂಥ ಕಾರ್ಖಾನೆ ಮಾಲೀಕರು ಇರ್ತಾರಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ವರ್ಷಕ್ಕೆ ಇಂತಿಷ್ಟು ಸಂದಾಯ ಬಾಕಿಯನ್ನು ಕಟ್ತಾನಂತ ಒಂದು ಗ್ರಾಮ ಪಂಚಾಯತಿಗೆ ಒಂದು ಮನವಿಯನ್ನು ನೀಡಬೇಕಾಗತ್ತೆ. ಒಂದು ವೇಳೆ ಇದು ಹೊಂದಾಣಿಕೆ ಏರ್ಪಡ್ದಿದ್ರೆ ಏನು ಮಾಡ್ತಾರಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ತಾರಲ್ಲ, ಇವರಿಬ್ಬರನ್ನು ಕೂಡಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಅವ್ರಿಗೆ ತಿಳುವಳಿಕೆ ಹೇಳ್ತಾರೆ. ಆ ತಿಳುವಳಿಕೆ ಹೇಳಿದ 3 ತಿಂಗಳೊಳಗೆ ಇಬ್ಬರು ಮಾಹಿತಿಯನ್ನು ನೀಡಲೇಬೇಕಾಗುತ್ತೆ. ಎಲ್ಲಿ ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತಿಗೆ ನಾವು ಹೊಂದಾಣಿಕೆ ಆಗಿದ್ದೇವೆ, ಇಷ್ಟು ಫೀಸ್ ಕಟ್ಕೊತಾನೆ, ಇಷ್ಟು ಸಂದಾಯ ವರ್ಷಕ್ಕೆ ಇಷ್ಟು ಕಟ್ತಾರೆ ಇವರು ಅಂತೇಳಿ ಒಂದು ಮಾಹಿತಿಯನ್ನು ನೀಡಬೇಕಾಗುತ್ತೆ ಅವ್ರಿಗೆ. ಹಾಗಾದರೆ ಇವರಿಬ್ಬರ ನಡುವೆ ವೈರತ್ವ ಇರ್ತೈತಲ್ಲ, ಏನಾದರೂ ವಿವಾದ ಇದ್ದರೆ ಅವ್ರ ನಡುವೆ ಏನು ಮಾಡ್ತಾರಪ್ಪ ಅಂದ್ರೆ 50% ಕಡ್ಡಾಯವಾಗಿ ಗ್ರಾಮ ಪಂಚಾಯತಿ ಅವ್ರ ಕಡೆಯಿಂದ ತೆರಿಗೆಯನ್ನು ಯಾರಿಗಿರುತ್ತೆ, ಗ್ರಾಮ ಪಂಚಾಯತಿಗಿರುತ್ತೆ.
ನೆಕ್ಸ್ಟು ಪ್ರಕರಣ 203 ಏನು ಹೇಳ್ತಾ ಇದೆ? ಸಂಗ್ರಹಣೆಗಾಗಿ ಏಜೆನ್ಸಿ, ಅಂದರೆ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೆರಿಗೆ ಫೀಸುಗಳನ್ನು ಸಂಗ್ರಹಣೆ ಮಾಡಲು ಟೆಂಡರ್ ಕರೆದು ಒಂದು ಏಜೆನ್ಸಿಗೆ ಆ ಕೆಲಸವನ್ನು ವಹಿಸಬಹುದು. ಅಂದರೆ ಒಂದು ಗ್ರಾಮ ಪಂಚಾಯತಿ ಇರುತ್ತಲ್ಲ, ಯಾವುದಾದ್ರೂ ತೆರಿಗೆಗಳನ್ನು, ಅಂದರೆ ನಳದ ತೆರಿಗೆಯನ್ನು ಇಸ್ಕೋಬೋದು, ಕಟ್ಟಡಗಳ ತೆರಿಗೆಯನ್ನು ವಸೂಲಿ ಮಾಡೋದಾಗಿರ್ಬೋದು, ಇದನ್ನು ಒಂದು ಯಾವುದಾದ್ರೂ ಖಾಸಗಿ ಸಂಸ್ಥೆಗೆ ಟೆಂಡರ್ ಕೊಟ್ಟು ವಸೂಲಿ ಮಾಡಿಕೊಂಡು ಈ ತೆಗೆದುಕೊಳ್ಳೋ ಅಧಿಕಾರ ಯಾರಿಗುತ್ತೆ? ಗ್ರಾಮ ಪಂಚಾಯತಿಗೆ ಇರುತ್ತೆ ಅಂತ ಇದು ಹೇಳುತ್ತೆ. ಪ್ರಕರಣ ಎಷ್ಟು? 203 ಹೇಳುತ್ತೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದರ ಕೆಳಗಡೆ ಕಮೆಂಟ್ ಬಾಕ್ಸ್ ಇರುತ್ತಲ್ಲ, ಅಲ್ಲಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನೆಕ್ಸ್ಟು ಈ ವಿಡಿಯೋಕ್ಕೆ ಸಂಬಂಧಪಟ್ಟಂಥ ಏನಾದರೂ ನಿಮ್ಗೆ PDF ಬೇಕಾಗಿತ್ತಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಟೆಲಿಗ್ರಾಮ್ ಲಿಂಕನಲ್ಲಿ ಕೊಟ್ಟಿರ್ತಾನೆ. ಆ ಟೆಲಿಗ್ರಾಮ್ ಲಿಂಕಿಗೆ ಜಾಯ್ನ್ ಆಗಿ ಅಲ್ಲಿ ಪ್ರತಿಯೊಂದು ವಿಡಿಯೋದೊಂದು ನೀವು PDFನ್ನು ತೆಗೆದುಕೊಂಡು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಓದ್ಕೋಬೋದು, ಇಲ್ಲ ಅದನ್ನು ಪ್ರಿಂಟ್ ತೆಗೆಸ್ಕೊಂಡು ಓದ್ಕೋಬೋದು. Thank you friends.